ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕೆಎಸ್ ಈಶ್ವರಪ್ಪನವರು ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡಿಲ್ಲ. ಬಿಜೆಪಿ ಕೂಡ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿತ್ತು. ಇದೀಗ ನಾಮಪತ್ರ ವಾಪಸ್ ತೆಗೆದುಕೊಳ್ಳುವ ದಿನಾಂಕ ಮುಕ್ತಾಯವಾಗ್ತಾ ಇದ್ದ ಹಾಗೆ ಬಿಜೆಪಿ ಹೈಕಮಾಂಡ್ ಕೆಎಸ್ ಈಶ್ವರಪ್ಪನವರ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಂಡಿದೆ. ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಬಿಜೆಪಿ ಹೈಕಮಾಂಡ್ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬಂದಿದೆ. ಈಶ್ವರಪ್ಪನವ್ರನ್ನ ಮುಂದಿನ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿದೆ. ಆದ್ರೆ ಎಲ್ಲಾ ಹುದ್ದೆಗಳಿಂದಲೂ ಸಹ ಅವರನ್ನ ಬಿಡುಗಡೆಗೊಳಿಸಿದೆ. ಈಗ ಅವರು ಬಿಜೆಪಿಯ ಸದಸ್ಯರಲ್ಲ. ಹಾಗಾಗಿ ಈಗ ಬಿಜೆಪಿ ಏನು ಕಠಿಣ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ನಿರೀಕ್ಷೆ ಇತ್ತು, ಈಶ್ವರಪ್ಪನವರಿಗೂ ಸಹ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಯಂತೆ ಉಚ್ಚಾಟನೆ ಆಗಿದೆ. ಮತ್ತು ಈಶ್ವರಪ್ಪನವರು ಉಚ್ಚಾಟನೆ ಆಗಿದ್ದನ್ನ ಸ್ವಾಗತ ಮಾಡಿದ್ದಾರೆ. ಈಗ ಕಾರ್ಯಕರ್ತರಲ್ಲಿ ಇದ್ದು ಇರ್ತಕ್ಕಂತ ಗೊಂದಲ ಈಗ ನಿವಾರಣೆ ಆಗಿದೆ. ಈಗ ಬಹಳಷ್ಟು ಜನ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ, ಬಿಜೆಪಿ ಕಾರ್ಯಕರ್ತರ ಜೊತೆಗಿದ್ದಾರೆ, ಜೆಡಿಎಸ್ ನವರು ಕಾಂಗ್ರೆಸ್ ನವರು ಫೋನ್ ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ಗೆಲುವು ಖಂಡಿತ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈಗ ಉಚ್ಚಾಟನೆ ನಂತರ ಏನು ಅಂದ್ರೆ, ಉಚ್ಚಾಟನೆ ಮಾಡದೇ ಇದ್ರೆ ಬಿಜೆಪಿಗೆ ಮುಜುಗರ ಆಗ್ತಾ ಇತ್ತು. ಪಕ್ಷದ ವಿರುದ್ಧ ಬಂಡಾಯ ಇದ್ದು ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧ ಕಣಕ್ಕೆ ಇಳಿದಂತ ಈಶ್ವರಪ್ಪನವ್ರನ್ನ ಉಚ್ಚಾಟನೆ ಮಾಡದೇ ಇದ್ರೆ ಬಿಜೆಪಿ ಅದಕ್ಕೆ ಉತ್ತರ ಕೊಡಕ್ ಆಗ್ತಾ ಇದ್ದಿಲ್ಲ ಕಾರ್ಯಕರ್ತರ ಪ್ರಶ್ನೆಗಳಿಗೆ, ಮುಖಂಡರ ಪ್ರಶ್ನೆಗಳಿಗೆ. ಹಾಗಾಗಿ ಈಗ ಅಂತಿಮವಾಗಿ ಉಚ್ಚಾಟನೆಯನ್ನ ಪ್ರಯೋಗ ಮಾಡಿದೆ, ಉಚ್ಚಾಟನೆಯನ್ನ ಮಾಡಿದೆ. ಈಗ ಮುಂದಿನ ದಿನಗಳಲ್ಲಿ ಈಶ್ವರಪ್ಪನವರು ತಮ್ಮ ಚಿಹ್ನೆಯಂತೆ ಚಿಹ್ನೆಯನ್ನ ಬಳಸ್ಕೊಂಡು ಕ್ಷೇತ್ರದಂತ ಪ್ರಚಾರವನ್ನ ಮುಂದುವರಿಸಬಹುದು. ಆದ್ರೆ ಈ ಉಚ್ಚಾಟನೆ ಮಾಡಿದ್ದೇನಿದೆ, ಇದು ಮುಂದೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅಂತ ನೋಡ್ಬೇಕಾಗಿದೆ. ಆದ್ರೆ ಇದು ನಿರೀಕ್ಷಿತ ಕ್ರಮ ಆಗಿತ್ತು. ಬಿಜೆಪಿಯ ಈ ಕ್ರಮ ಏನಿದೆ ಇದು ನಿರೀಕ್ಷಿತ ಕ್ರಮವೇ ಆಗಿತ್ತು. ಈಗ ಅವರು ಕಾರ್ಯಕರ್ತರಿಗೆ, ತಮ್ಮ ಜೊತೆಗಿರೋರಿಗೆ ಯಾವ ರೀತಿ ಅವರು ಸಂಭಾಳಿಸ್ತಾರೆ, ಜೊತೆ ಕಟ್ಕೊಂಡು ಹೋಗ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಆದ್ರೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಏನ್ ಹೇಳ್ತಾ ಇದ್ದಾರೆ? ಲೋಕಸಭೆ ಚುನಾವಣೆ ಆದ್ಮೇಲೆ ಬಿಜೆಪಿ ನನ್ನನ್ನ ವಾಪಸ್ ಕರೆಸಿಕೊಳ್ಳುತ್ತೆ. ಜಗದೀಶ್ ಶೆಟ್ಟರ್ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ರು, ಅವರ ಕಾಲು ಹಿಡಿದು ಕರ್ಕೊಂಡ್ ಬಂದಿದ್ದಾರೆ, ನನ್ನನ್ನು ಕೂಡ ಹಾಗೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಕಾಲ ಎಲ್ಲರಿಗೂ ಎಲ್ಲಾ ರೀತಿಯಲ್ಲೂ ಒಂದೇ ರೀತಿ ಇರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜಗದೀಶ್ ಶೆಟ್ಟರ್ ಅವರ ವಿಚಾರದಲ್ಲಿ ಏನಾಗಿತ್ತು, ಅಲ್ಲಿ ಪಕ್ಷದ ವರಿಷ್ಠರಿಗೆ ಜಗದೀಶ್ ಶೆಟ್ಟರ್ ಪಕ್ಷವನ್ನ ತೊರೆದ್ರಿಂದ ಆದಂತ ಡ್ಯಾಮೇಜ್ ಏನು ಅಂತ ಅರ್ಥ ಆಗಿತ್ತು. ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಜನ ಶಾಸಕರಿಗೆ ಸೋಲು ಕಾರಣ ಆಗಿತ್ತು. ಮತ್ತೆ ಲಿಂಗಾಯತ ಸಮುದಾಯದ ಅದೇನು ಅವರ ಸಾಂಪ್ರದಾಯಿಕ ಹಿಡಿದಿಟ್ಕೊಂಡಂತ ಮತಗಳಿತ್ತು ಬಿಜೆಪಿಗೆ ಸರಿಸುಮಾರು ಒಂದು ಎರಡು ದಶಕದಿಂದ ಎರಡು ಮೂರು ದಶಕದಿಂದ ಹಿಡಿದಿಟ್ಕೊಂಡು ಹಿಡಿದಿಟ್ಕೊಂತ ಮತಗಳು ಡಿವೈಡ್ ಆಗಿತ್ತು ಜಗದೀಶ್ ಶೆಟ್ಟರ್ ಅವ್ರನ್ನ ಆ ಅವರು ಪಕ್ಷವನ್ನು ತೊರೆದ ಸಂದರ್ಭದಲ್ಲಿ. ಆ ಕಾರಣಕ್ಕಾಗಿ ಜಗದೀಶ್ ಶೆಟ್ಟರ್ ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಡು ಬಂದು ಅವರಿಗೆ ಒಂದು ಸ್ಥಾನಮಾನವನ್ನ ಬಿಜೆಪಿನವರು ಕೊಟ್ರು. ಮತ್ತು ಆದ್ರೆ ಇಲ್ಲಿ ಏನಾಗಿದೆ, ಈಶ್ವರಪ್ಪನವರು ಅವರು ಬಿಜೆಪಿಯ ಕಟ್ಟ ಕಾರ್ಯಕರ್ತ, ಕಟ್ಟ ನಾನು ಆ ಪಕ್ಷವನ್ನ ಸಂಘಟನೆ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಅವರು ಎದುರಾಕೊಂಡಿರೋದು ಆ yadiyurappa ಮತ್ತೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತೆ ರಾಘವೇಂದ್ರ ಅವ್ರನ್ನ. ಜಗದೀಶ್ ಶೆಟ್ಟರ್ ಅವರು ಅಲ್ಲಿ ಎದುರಾಕೊಂಡಿದ್ದು ಪ್ರಹ್ಲಾದ್ ಜೋಶಿ ಅವ್ರನ್ನ. ಮತ್ತೆ ಆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದಲ್ಲೇ ಕೇಂದ್ರ ನಾಯಕರವರು, ಕೇಂದ್ರ ರಾಜಕಾರಣವನ್ನೇ ಅದರಲ್ಲೇ ಬಹಳಷ್ಟು ವರ್ಷಗಳ ಕಾಲ ಇದ್ದರು. ರಾಜ್ಯ ರಾಜಕಾರಣದ ಬಗ್ಗೆ ಅವರು ತುಂಬಾ ಏನು ಅಂದ್ರೆ ನೇರವಾಗಿ ಮೂಗ್ ತೋರಿಸುವಂತ ಕೆಲಸ ಮಾಡಿದಿಲ್ಲ. ಕೇಂದ್ರ ರಾಜಕಾರಣದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲೇ ಇದ್ದರು ಅವರು. ಆದ್ರೆ ಇಲ್ಲಿ ಈಶ್ವರಪ್ಪನವರು ಎದುರಾಕೊಂಡಿರೋದು yadiyurappa, ರಾಘವೇಂದ್ರ, ವಿಜೇಂದ್ರ ಅವರನ್ನ. yadiyurappa, ರಾಘವೇಂದ್ರ, ವಿಜೇಂದ್ರ ಕರ್ನಾಟಕದಲ್ಲಿ ಒಂದ್ ರೀತಿಯಲ್ಲಿ ಬಿಜೆಪಿಯ ಪಾಲಿಗೆ ಒಂದ್ ರೀತಿ ನಿರ್ಣಾಯಕ ಅನ್ನುವಂತ ನಾಯಕತ್ವವನ್ನು ಹೊಂದಿದರು. ಹಾಗಾಗಿ ಕಾಲ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ಹೇಳೋಕಲ್ಲ. ಆದ್ರೆ ಈಶ್ವರಪ್ಪನವರಿಗೆ ವಿಶ್ವಾಸ ಇದೆ, ನಾನು ಮತ್ತೆ ಬಿಜೆಪಿಗೆ ಬಂದೇ ಬರ್ತೇನೆ, ಬಿಜೆಪಿ ವಾಪಸ್ ಆಗ್ತೇನೆ, ಯಾವುದೇ ಅನುಮಾನ ಇಲ್ಲ ಅನ್ನುವಂತ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಅದು ಚುನಾವಣೆ ಯಾವ ರೀತಿ ಆಗುತ್ತೆ, ಏನಾಗುತ್ತೆ ಅನ್ನೋದ್ರ ಮೇಲೂ ಸಹ, ಚುನಾವಣಾ ಫಲಿತಾಂಶ ಏನಾಗುತ್ತೆ ಅನ್ನೋದ್ರ ಮೇಲೂ ಸಹ ಅವಲಂಬಿತ ಆಗಿರುತ್ತೆ ಅನ್ನೋದಂತೂ ಸತ್ಯ. ಬಿಜೆಪಿಗೆ ಇಲ್ಲಿ ಪ್ಲಸ್ ಆಗುತ್ತೋ ನೆಗೆಟಿವ್ ಆಗುತ್ತೋ, ಈಶ್ವರಪ್ಪ ಅವರಿಗೆ ಪ್ಲಸ್ ಆಗುತ್ತೋ ನೆಗೆಟಿವ್ ಆಗುತ್ತೋ, ಅಥವಾ ಕಾಂಗ್ರೆಸ್ಗೆ ಅದು ಪ್ಲಸ್ ಆಗುತ್ತೋ ನೆಗೆಟಿವ್ ಆಗುತ್ತೋ, ಇದೆಲ್ಲ ಇದು ಏನು ಏನಾಗುತ್ತೆ ಚುನಾವಣೆ ನಂತರ, ಮತದಾನ ನಂತರ ಏನಾಗುತ್ತೆ ಅನ್ನೋದ್ರ ಮೇಲೆ ಬಹುಶಃ ಈಶ್ವರಪ್ಪನವರು ವಾಪಸ್ ಬರೋದು ಅಥವಾ ಬರದೇ ಇರೋದು ನಿರ್ಧಾರ ಆಗಬಹುದು. ಆದ್ರೆ ಈಶ್ವರಪ್ಪನವರಿಗೆ ವಿಶ್ವಾಸ ಇದೆ, ಬಹುಶಃ ವಿಶ್ವಾಸ ಅವರಿಗೆ ಸಹಜವಾಗಿಯೇ ಇದೆ. ನಲವತ್ತು ವರ್ಷಗಳ ಕಾಲ, ನಾಲ್ಕು ದಶಕಗಳ ಕಾಲ ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟಿದಂತ, ಏನೂ ಇಲ್ಲದ ಸಂದರ್ಭದಲ್ಲೂ ಸಂದರ್ಭದಲ್ಲಿ ಪಕ್ಷದ ಜೊತೆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಿಂದ ಇದುವರೆಗೂ ಪಕ್ಷದಲ್ಲಿ ಪಕ್ಷ ಜೊತೆಗಿತ್ತು ಪಕ್ಷವನ್ನು ಕಟ್ಟದಂತ ನನ್ನನ್ನ ಪಕ್ಷ ಕೈ ಬಿಡಲ್ಲ, ಪಕ್ಷ ಯಾವ ಕಾರಣಕ್ಕೂ ದೂರ ತಳ್ಳಲ್ಲ ಅನ್ನುವಂಥ ವಿಶ್ವಾಸ ಈಶ್ವರಪ್ಪನವರಿಗೆ ಇರೋದು ಸಹಜನೇ. ಹಾಗಾಗಿ ನಾನು ವಾಪಸ್ ಬರ್ತೇನೆ ಅಂತ ಅವ್ರು ಅಂದ್ಕೊಂಡಿರ್ಬೋದು. ಅದಕ್ಕೆ ಕಾಲವೇ ಉತ್ತರ ಹೇಳ್ಬೇಕಾಗುತ್ತೆ ನಯನ.
ಓಕೆ, ಬಿಜೆಪಿ ಅಂದಾಗ ಕರ್ನಾಟಕದಲ್ಲಿ yadiyurappa ನವರ ಪಾತ್ರ ಬಹಳನೇ ಇದೆ. ಅವರು ಸಿಎಂ ಆಗಿದ್ದಾಗ ಆಗಿರ್ಬೋದು ಅಥವಾ ಶಾಸಕ, ಎಂಪಿ ಆಗಿದ್ದಾಗ್ಲೂ ಕೂಡ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಇನ್ನು yadiyurappa ನವರ ಒಂದ್ ಕಡೆ ಎಲ್ಲೋ ಸೈಡ್ ಲೈನ್ ಮಾಡಿದಾಗ ಬಿಜೆಪಿಗೆ ಅದರಿಂದ ಹೊಡೆತ ಬಂತು ಅನ್ನುವಂತ ಮಾತು ಕೂಡ ವ್ಯಕ್ತವಾಗಿತ್ತು. ಆದ್ರೆ ಈಗ ಕೆ ಎಸ್ ಈಶ್ವರಪ್ಪನವರು ಬಹಿರಂಗವಾಗಿ ಅವರ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಕೆ ಎಸ್ ಕೆ ಎಸ್ ಈಶ್ವರಪ್ಪನವರ ಸ್ಪರ್ಧೆ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರಬಹುದು?
ನಯನ, yadiyurappa ಬಿಜೆಪಿಯ ನಾಯಕ, ಬಿಜೆಪಿಯಲ್ಲಿ ಬಿಜೆಪಿಯನ್ನ ಮೊಟ್ಟ ಮೊದಲ ದಿನದಿಂದಲೂ ಸಹ ಕಟ್ಟಿ ಬೆಳೆಸಿದಂತ ನಾಯಕ, ಮತ್ತೆ ಹೋರಾಟದ ಮೂಲಕ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತ ನಾಯಕ. ಹಾಗಾಗಿ ಮತ್ತೆ ಪಕ್ಷ ರಾಜ್ಯದಲ್ಲಿ ಬಿಜೆಪಿನ ಅಧಿಕಾರಕ್ಕೆ ತಂದಂತ ನಾಯಕನು ಹೌದು.
ನಾಯಕ.
ಸಮ್ಮಿಶ್ರ ಸರ್ಕಾರ ಆಗಿರ್ಬೋದು, ನಂತರ ಮತ್ತೆ ಅವರು ಚುನಾವಣೆ ನಂತರ ನೂರ ಹತ್ತು ಸ್ಥಾನಗಳನ್ನ ಗೆದ್ದಿದ್ದಾಗಿರ್ಬೋದು. ಹೀಗೆ ಬಹಳಷ್ಟು ಸಾರಿ ಬಿಜೆಪಿನ ಅಧಿಕಾರಕ್ಕೆ ತಂದ್ರು. ಅದು ಯಾವ ದಾರಿ ಹೇಗ್ ತಂದ್ರು, ಆಪರೇಷನ್ ಕಮಲನೋ ಹೈಜಾಕ್ ಏನ್ ಮಾಡಿದ್ರು ಅದ್ ಮಾಡಿದ್ರು ಅದು ಪ್ರಶ್ನೆ ಇಲ್ಲ. ಅಧಿಕಾರ, ರಾಜಕಾರಣದಲ್ಲಿ ಅಧಿಕಾರ ಮಾತ್ರ ಮುಖ್ಯ ಆಗುತ್ತೆ. ಅಂತಹ ಅಧಿಕಾರವನ್ನ ಕರ್ನಾಟಕದಲ್ಲಿ ಬಿಜೆಪಿಗೆ ತಂದುಕೊಟ್ಟಿದ್ದು ಪ್ರತಿ ಬಾರಿಯೂ ಪ್ರತಿ ಬಾರಿಯೂ yadiyurappa ರೇ ಆಗಿದ್ದಾರೆ. ಅವರ ಕಾರ್ಯತಂತ್ರ ಮತ್ತೆ ಅವರ ಶೈಲಿ, ಅವರ ಪ್ರವಾಸ, ಅವರ ಮಾತುಗಳು, ಅವರ ಹೋರಾಟದ ಕಾರಣಕ್ಕೆ ಬಿಜೆಪಿ ಅಧಿಕಾರಕ್ಕೆ ಬಂತು, ಯಾವುದೇ ಅನುಮಾನ ಇಲ್ಲ. ದಾರಿ ದಾರಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಹಾಗಾಗಿ yadiyurappa ನವರು ಆ ಆದ್ರೆ yadiyurappa ನವರನ್ನ ಸೈಡ್ ಲೈನ್ ಮಾಡಿದಾಗ, yadiyurappa ನವರು ಬಿಜೆಪಿಯನ್ನ ತೊರೆದಾಗ ಬಿಜೆಪಿಗೆ ದೊಡ್ಡ ಪೆಟ್ಟು ಬಿದ್ದಿತ್ತು. ಅವರು ಕೆಜೆಪಿ ಪಕ್ಷವನ್ನು ಕಟ್ಟಿದಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಗೆಲ್ಲಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಕಾಂಗ್ರೆಸ್ ಬಹುಮತದಿಂದ ಆಯ್ಕೆಯಾಗಿ ಬಂತು ಎರಡ್ ಸಾವಿರದ ಹದಿಮೂರರಲ್ಲಿ. ಹಾಗಾಗಿ yadiyurappa ನವ್ರನ್ನ ಸೈಡ್ ಲೈನ್ ಮಾಡಿದಾಗ ಆದಂತ ಡ್ಯಾಮೇಜ್ ಬಿಜೆಪಿಗೆ ಅರಿವಿದೆ. ಆದ್ರೆ ಇಲ್ಲಿ ಈಶ್ವರಪ್ಪನವರಿಗೆ ಪ್ರತಿ ಸಂದರ್ಭದಲ್ಲೂ ಅವರು ಯಾವ್ಯಾವ ಸಂದರ್ಭದಲ್ಲಿ yadiyurappa ನವರ ವಿರುದ್ಧ ಮಾತಾಡಕ್ ಶುರು ಮಾಡಿದ್ರು ಅಥವಾ ಪ್ರಶ್ನೆ ಮಾಡಕ್ ಶುರು ಮಾಡಿದ್ರು ಅಥವಾ ಸಂಘಟನಾತ್ಮಕ ಕೆಲಸ ಮಾಡಕ್ ಶುರು ಮಾಡಿದ್ರು, ಆ ಸಂದರ್ಭದ ಎಲ್ಲಾ ಸಂದರ್ಭದಲ್ಲೂ ಸಹ ವರಿಷ್ಠರು ಯಡಿಯೂರ ಈಶ್ವರಪ್ಪನವರ ತಡೆದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಆಗಿರ್ಬೋದು, ಆಗ್ಲೇ ಒಂದು ರೀತಿ ರಾಜ್ಯಾದ್ಯಂತ ಸಂಘಟನೆ ಮಾಡ್ಲಿಕ್ಕೆ ಹೊರಟಿದ್ರು ಅವರು. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಇಂದ ಸಮಾವೇಶಗಳನ್ನು ಸಹ ಮಾಡ್ತಾ ಇದ್ರು. ಆದ್ರೆ ಅದು ಬಿಜೆಪಿಗೆ ಸರಿ ಆಗೋದಿಲ್ಲ ಅನ್ನೋ ಕಾರಣಕ್ಕೆ, ಈ ವರಿಷ್ಠರು ಹೇಳಿದ್ರು ಅನ್ನೋ ಕಾರಣಕ್ಕೆ ಆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅನ್ನ ಅವರು ಅಲ್ಲಿಗೆ ನಿಲ್ಲಿಸಿದ್ರು. ಹೀಗೆ ಬಹಳ ಸಂದರ್ಭಗಳಲ್ಲಿ ಈಶ್ವರಪ್ಪನವ್ರನ್ನ ವರಿಷ್ಠರೇ ಅವರಿಗೆ ಮುಂದೆ ಹೋಗದಂತೆ ಅಥವಾ ಒಂದು ಬೇರೆಯ ಪಕ್ಷಕ್ಕೆ ಸಂಘಟನೆಗೆ ತೊಂದರೆ ಆಗತ್ತೋ ಆಗುವಂತ ನೆಗೆಟಿವ್ ಆಗುವಂತ ಯಾವುದೇ ಕೆಲಸಗಳನ್ನ ಮಾಡದಂತೆ ವರಿಷ್ಠರೇ ತಡೆದಿದ್ದಾರೆ. ಹಾಗಾಗಿ ಆ ಅವಕಾಶಗಳೆಲ್ಲ ಬಿಟ್ಟು ಈಗ ಅವರು ಈ ಲೋಕಸಭೆ ಚುನಾವಣೆಯಲ್ಲಿ ನಿಲ್ಬೇಕು ಅಂತ ಹೇಳಿ ಈಗ ನಿಂತಿದ್ದಾರೆ. ಈಗ ಅವರ ಹೋರಾಟ ಕರ್ನಾಟಕಕ್ಕೆ yadiyurappa ನವರಿಗೆ ಮಾತ್ರ ಸೀಮಿತ ಆಗಿರೋದ್ರಿಂದ ಬಹಳಷ್ಟು ಕಡೆ ವಿಶ್ಲೇಷಣೆ ಏನು ಅಂತಂದ್ರೆ, ಇದು shivamogga ಜಿಲ್ಲೆಗೆ ಮಿತಿಯಾದಂತ ಒಂದು ಪ್ರತಿರೋಧವೇ ಈಶ್ವರಪ್ಪನವರದು. ರಾಜ್ಯ ಮಟ್ಟದಲ್ಲಿ ಬಿಜೆಪಿಗೆ ಅವ್ರೇನು ಬಿಜೆಪಿ ಬಗ್ಗೆ ಮಾತಾಡ್ತಿಲ್ಲ, ಬಿಜೆಪಿ ವಿರೋಧ ಮಾಡ್ತಾ ಇಲ್ಲ, ಬಿಜೆಪಿನ ಟೀಕೆ ಮಾಡ್ತಾ ಇಲ್ಲ, yadiyurappa ನವರು ಮಾತ್ರ ಟೀಕೆ ಮಾಡ್ತಿದ್ದಾರೆ ಅಂದ್ರೆ ಇದು shivamogga ಜಿಲ್ಲೆಗೆ ಸೀಮಿತವಾದಂತ ಪ್ರತಿರೋಧವೇ ಅನ್ನುವಂತ ಪ್ರಶ್ನೆ ಇದೆ. ಈ ಬಗ್ಗೆ ಚರ್ಚೆನೂ ಸಹ ಇದೆ. ಹಾಗಾಗಿ ಈಶ್ವರಪ್ಪನವ್ರನ್ನ ಈಗ ಉಚ್ಚಾಟನೆ ಮಾಡಿದಂತ ಸಂದರ್ಭದಲ್ಲಿ ಬಿಜೆಪಿಗೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗ್ಬೋದು ಅದಿನ್ನೂ ವಿಶ್ಲೇಷಣೆಗೆ ಸಿಗ್ತಾ ಇಲ್ಲ. ಹಾಗಾಗಿ ಈ ಒಟ್ಟು ವಿಶ್ಲೇಷಣೆಯೇ ಈಶ್ವರಪ್ಪನವರ ಈ ನಡೆ shivamogga ಜಿಲ್ಲೆಗೆ ಸೀಮಿತ ಅಂತ ಇರ್ಬೇಕಾದ್ರೆ ಈ ಉಚ್ಚಾಟನೆಯ ಕ್ರಮ ಏನಿದೆ ಅದು shivamogga ಜಿಲ್ಲೆಗೆ ಮಾತ್ರ ಸೀಮಿತ, ಉಚ್ಚಾಟನೆ ಪರಿಣಾಮ shivamogga ಜಿಲ್ಲೆಗೆ ಮಾತ್ರ ಸೀಮಿತ ಆಗುತ್ತಾ ಅನ್ನುವಂಥ ವಿಶ್ಲೇಷಣೆಯೂ ಸಹ ಇದೆ. ಯಾಕಂದ್ರೆ ಈಶ್ವರಪ್ಪನವರು ರಾಜ್ಯದಲ್ಲಿ ಬಹಳ ಆಯ್ದ ಜಾಗಗಳಲ್ಲಿ ಅವರ ನಾಯಕತ್ವವನ್ನು ರೂಪಿಸಿಕೊಂಡಿದ್ರೆ ಹೊರತು ಒಟ್ಟಾರೆ ರಾಜ್ಯದ ನಾಯಕರಾಗಿ yadiyurappa ರ ತರ ಪ್ರೊಜೆಕ್ಟ್ ಆದವರಲ್ಲ, ಅಂತ ಗುಣಗಳಿದ್ರು ಸಹ ಪ್ರೊಜೆಕ್ಟ್ ಆದವರಲ್ಲ. ಹಾಗಾಗಿ shivamogga ಕ್ಕೆ ಮಾತ್ರ ಪರಿಣಾಮ ಸೀಮಿತ ಆಗುತ್ತಾ ಅನ್ನುವಂತ ಚರ್ಚೆ ಇದೆ ನಯನ.
ಓಕೆ, ಇನ್ನು ಈಶ್ವರಪ್ಪನವರ ಸ್ಪರ್ಧೆ ವಿಚಾರಕ್ಕೆ ಬಂದ್ರೆ ಅವರು ಶಾಸಕರಾಗಿ ಎಂಎಲ್ಎ ಚುನಾವಣೆಗೆ ನಿಂತಿದ್ದು shivamogga ನಗರ ವಿಧಾನಸಭಾ ಕ್ಷೇತ್ರದಿಂದ. ಆದ್ರೆ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ದೊಡ್ಡದಾಗಿರುವಂತದ್ದು. ಅಂದ್ರೆ thirthahalli ಬರುತ್ತೆ, ಸಾಗರ ಬರುತ್ತೆ, ಸೊರಬ ಸೊರಬ ಬರುತ್ತೆ, ಇಲ್ಲೆಲ್ಲರೂ ಕೂಡ ಕಾರ್ಯಕರ್ತರು ಇರ್ಬೇಕಾಗುತ್ತೆ. ಹಾಗಾದ್ರೆ ಈ ಸವಾಲನ್ನ ಕೆ ಎಸ್ ಈಶ್ವರಪ್ಪನವರು ಹೇಗೆ ನಿಭಾಯಿಸ್ತಾರೆ ಅನ್ನುವಂಥದ್ದು?
ನಯನ, shivamogga ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈಶ್ವರಪ್ಪ ಅತ್ಯಂತ ಪ್ರಭಾವಶಾಲಿ ನಾಯಕ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. shivamogga ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳು, ನಗರ ಸ್ಥಳೀಯ ಸಂಸ್ಥೆ ಇರ್ಬೋದು, ಪಾಲಿಕೆ ಇರ್ಬೋದು, ಪಾಲಿಕೆನಲ್ಲಿ ಮತ್ತೆ ಪಾಲಿಕೆ ರಾಜಕಾರಣದಲ್ಲಿ ಈಶ್ವರಪ್ಪನವರ ಹೋಲ್ಡ್ ತುಂಬಾ ಸ್ಟ್ರಾಂಗ್ ಆಗಿದೆ shivamogga ನಗರ ಕ್ಷೇತ್ರದಲ್ಲಿ. ಆ ಜೊತೆಗೆ ಈಶ್ವರಪ್ಪನವರ ಜೊತೆ ಇರ್ತಕ್ಕಂಥ ಪಡೆಯೂ ಸಹ shivamogga ದಲ್ಲೇ ಸ್ಟ್ರಾಂಗ್ ಆಗಿರೋದು. shivamogga ನಗರ ಬಿಜೆಪಿ ಘಟಕ ಆಗಿರ್ಬೋದು, shivamogga ದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರಾಗಿರ್ಬೋದು, ಇವರೆಲ್ಲರೂ ಸಹ ಈಶ್ವರಪ್ಪನವರ ಜೊತೆಗೆ ಇದ್ದಾರೆ. ಅದ್ರ ಜೊತೆಗೆ ಆ yadiyurappa ನವರ ನಂಬುವಂತ, yadiyurappa ನವರ ಫಾಲೋ ಮಾಡ್ತಕ್ಕಂಥ ಹಲವು ಬಿಜೆಪಿ ನಾಯಕರು, ಕಾರ್ಯಕರ್ತರು ಸಹ ಇದ್ದೇ ಇದ್ದಾರೆ. ಬಿ ವಿ ರಾಘವೇಂದ್ರ ಜೊತೆಗೆ ಇರ್ತಕ್ಕಂಥವ್ರು ಸಹ ಇದ್ದೇ ಇದ್ದಾರೆ. ಆದ್ರೆ ಬೇರೆ ಎಲ್ಲಾ ಕ್ಷೇತ್ರಗಳಿಗೆ ಹೋಲಿಸಿದ್ರೆ shivamogga ನಗರ ಕ್ಷೇತ್ರದಲ್ಲಿ ಈಶ್ವರಪ್ಪ ತುಂಬಾ ಸ್ಟ್ರಾಂಗ್ ಹೋಲ್ಡ್ ಇದೆ. ಒಂದು ಲಕ್ಷಕ್ಕೂ ಅಧಿಕ ಮತವನ್ನ ಪಡೆದು ಅವ್ರು ಏನು ಗೆದ್ರು ಎರಡ್ ಸಾವಿರದ ಹತ್ ಹದಿನೆಂಟರ ಚುನಾವಣೆಯಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮತಗಳಿಂದ ಏನ್ ಗೆದ್ರು, ಅದು ಬಹುಶಃ ಬಹಳ ದೊಡ್ಡ ಸಾಧನೆ. ಅದು ಒಂದು ಲಕ್ಷಕ್ಕೂ ಅಧಿಕ ಮತ ತೆಗೆದುಕೊಳ್ಳೋದು ಒಂದು ಕ್ಷೇತ್ರದಲ್ಲಿ ಅಂತಂದ್ರೆ ಅದು ಸುಲಭದ ಮಾತಲ್ಲ. ಅದನ್ನ ಈಶ್ವರಪ್ಪನವರು ಮಾಡಿ ತೋರಿಸಿದ್ದಾರೆ. ಆದ್ರೆ ಇಂಥದೇ ಪ್ರಭಾವ shivamogga ವಿಧಾನಸಭಾ, shivamogga ಲೋಕಸಭಾ ಕ್ಷೇತ್ರದ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇದೆಯಾ ಆ ಪ್ರಭಾವ? ಅದನ್ನ ಈಶ್ವರಪ್ಪನವರು ತೋರಿಸ್ಬೇಕಾಗಿದೆ. ಅವರು ಬೈಂದೂರಿಗೆ ಹೋಗಿ ಪ್ರವಾಸವನ್ನು ಮಾಡಿ ಬಂದ್ರು, ಶಿಕಾರಿಪುರಕ್ಕೆ ಹೋಗಿ ಬಂದ್ರು, ಸೊರಬಕ್ಕೆ ಹೋಗಿ ಬಂದ್ರು, bhadravathi ಗೂ ಸಹ ಒಂದ್ಸರಿ ಹೋಗಿ ಬಂದಿದ್ದಾರೆ, thirthahalli ಗೂ, ಎಲ್ಲಾ ಕ್ಷೇತ್ರಗಳಿಗೂ ಅವ್ರು ಹೋಗಿ ಬಂದಿದ್ದಾರೆ. ಆದ್ರೆ ಅಲ್ಲಿ ಅವರು ಎಲ್ಲಾ ಬೂತ್ಗಳಲ್ಲೂ ಸಹ ಬೂತ್ ಸಮಿತಿಯನ್ನ ಬಿಜೆಪಿ ಮಾಡಿದ ರೀತಿಯಲ್ಲಿ, ಕಾಂಗ್ರೆಸ್ ಮಾಡಿದ ರೀತಿಯಲ್ಲಿ ಈಶ್ವರಪ್ಪನವರು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಅದನ್ನ ಅವರು ಮಾಡಿದಾರ, ಮಾಡ್ತಾ ಇದಾರ? ಎಲ್ಲಾ ಬೂತ್ಗಳಲ್ಲೂ ಅವರಿಗೆ ಅಂತ ಒಂದು ಕಮಿಟಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅಂತಂದ್ರೆ ಅವರು ಸಮಬಲವನ್ನ ಕೊಡ್ತಾ ಇದಾರೆ, ಸಮ ಸಮ ಪೈಪೋಟಿಯನ್ನ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಆ ಬೈಂದೂರಿನಲ್ಲಿ ನನಗೆ ಸ್ಪಂದನೆ ಸಿಕ್ತು ಅಂತ ಹೇಳ್ತಾರೆ. ಶಿಕಾರಿಪುರಕ್ಕೆ ಹೋದಾಗ ಅಲ್ಲಿ ಬೈಕ್ ರ್ಯಾಲಿ ಆಯ್ತು. ಆದ್ರೆ ಅಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ ಅವ್ರ ಜೊತೆಗೆ ಎಲ್ಲೆಲ್ಲಿ ಹೋದಾಗ ಅವ್ರ ಜೊತೆಗೆ ಬರ್ತಾರೋ, ಅವ್ರಿಗೆ ಜೊತೆಲಿ ಇರ್ತಾರೋ, ಅಥವಾ ಸಭೆಗಳನ್ನ ಅರೇಂಜ್ ಮಾಡ್ತಾರೋ, ಅಥವಾ ಬೈಕ್ ರ್ಯಾಲಿಯಲ್ಲಿ ಬರ್ತಾರೋ, ಅವರಲ್ಲಿ ಎಲ್ಲರೂ ಬಿಜೆಪಿ ಅವರೇ ಇದಾರಾ, ಕಾಂಗ್ರೆಸ್ನವರು ಇದಾರ? ಶಿಕಾರಿಪುರದಲ್ಲಿ ಅವರು ಬೈಕ್ ರ್ಯಾಲಿ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿದ್ದವರೆಲ್ಲರೂ ಬಿಜೆಪಿ ಕಾರ್ಯಕರ್ತರ, ಅದ್ರಲ್ಲಿ ಕಾಂಗ್ರೆಸ್ನವ್ರು ಯಾರು ಇದ್ದಿಲ್ವಾ? ಈ ತರದ ಕೆಲವು ಬಹಳ ತೆಳುವಾದ ಒಂದು ಗೆರೆ ಇದೆ ಈಶ್ವರಪ್ಪನವರ ಈ ಸ್ಪರ್ಧೆಯಲ್ಲಿ ಮತ್ತೆ ಈಶ್ವರಪ್ಪನವರ ಬೇರೆ ಅಭ್ಯರ್ಥಿಗಳ ವಿರುದ್ಧ ಇವರ ಸ್ಪರ್ಧೆ ಏನಿದೆ, ಇವರ ನಡುವೆ ಒಂದು ಬಹಳ ತೆಳುವಾದ ಒಂದು ಗೆರೆ ಇದೆ. ಆ ಗೆರೆ ಯಾವಾಗ ಅಳಿಸಿ ಹೋಗುತ್ತೆ ಗೊತ್ತಿಲ್ಲ, ಯಾವ ಮತಗಳು ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗುತ್ತೆ, ಎಲ್ಲೆಲ್ಲಿ ಶಿಫ್ಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಈಶ್ವರಪ್ಪನವರು ಬೇರೆ ಬೇರೆ shivamogga ಲೋಕಸಭಾ ಕ್ಷೇತ್ರದ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ತಮ್ಮ ಪ್ರಭಾವವನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಿರೋದಂತೂ ಹೌದು. ಜೊತೆಗೆ ಈ ಹಿಂದುಳಿದ ವರ್ಗದ ಹಿಂದುಳಿದ ಸಮುದಾಯ ಏನಿದೆ, ಈ ಸಮುದಾಯವನ್ನ ಜಾಸ್ತಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈಡಿಗ ಸಮುದಾಯದ ಮತಗಳನ್ನ ಡಿವೈಡ್ ಮಾಡ್ಲಿಕ್ಕೆ ಆಗುತ್ತಾ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಲಿಂಗಾಯತ ಸಮುದಾಯದ ಮತಗಳನ್ನ ಡಿವೈಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಯಶಸ್ಸು ಕಾಣ್ತಾರೆ ಅನ್ನೋದಕ್ಕೆ ಚುನಾವಣೆಯೇ ಉತ್ತರ ಕೊಡ್ಬೇಕಾಗತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.